Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯಲ್ಲಿ ರೈತನ ಮಗನ ಸಾಧನೆ. ಲೋಕೂರ್ ಗ್ರಾಮದ ವಿದ್ಯಾರ್ಥಿಗೆ ರಾಜ್ಯಕ್ಕೆ ದ್ವಿತೀಯ ಸ್ಥಾನ. ಕಾಗವಾಡ ತಾಲೂಕಿನ ಲೋಕೂರ್ ಗ್ರಾಮದವನಾದ ಕುಮಾರ್ ಸಿದ್ಧಾಂತ್ ನಾಯಿಕಬಾ ಗಡ್ಗೆ ಈತನು ಸಮೀಪದ ಶೇಡ್ಬಾ ಗ್ರಾಮದ ಆಚಾರ್ಯ ಸುಬಲಸಾಗರ ಪ್ರೌಢಶಾಲೆಯಲ್ಲಿ ಒಂದರಿಂದ ಅದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು, ಈಗ ಈ ಹುಡುಗ ಎಸ್‌ಎಸ್‌ಎಲ್‌ಸಿ ಪರೀಕ್ಷೆಯಲ್ಲಿ 625ಕ್ಕೆ 624 ಅಂಕ ಪಡೆದು ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದುಕೊಂಡು ಶಾಲೆಗೆ ಮತ್ತು ಗ್ರಾಮಕ್ಕೆ ಕೀರ್ತಿ ತಂದಿದ್ದಾನೆ. ರೈತ ನಮ್ಮ ದೇಶದ ಬೆನ್ನೆಲುಬು. ಆತನ ಮಗ ಓದಿನಲ್ಲಿ ಸಾಧನೆ ಮಾಡಿದರೆ ಹೇಗಿರುತ್ತೆ ಅನ್ನುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಎಸ್‌ಎಸ್‌ಎಲ್‌ಸಿ ಓದುತ್ತಿದ್ದ ರೈತರ ಮಗ ಸಿದ್ಧಾಂತ್ ನಾಯಿಕಬಾ ಗಡದಿ ಇಂದು ಪ್ರಕಟಗೊಂಡ ಎಸ್‌ಎಸ್‌ಎಲ್‌ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದಿದ್ದಾನೆ. ಗಡಿ ಭಾಗದ ವಿದ್ಯಾರ್ಥಿಯೊಬ್ಬ 625ಕ್ಕೆ 624 ಅಂಕ ಪಡೆಯುವ ಮೂಲಕ ಮನೆಯವರ ಮುಖದಲ್ಲಿ ಸಂತಸ ಚೆಲ್ಲುವಂತೆ ಮಾಡಿದ್ದು, ಇಂಗ್ಲಿಷ್ ಹೊರತುಪಡಿಸಿ ಎಲ್ಲ ವಿಷಯಗಳಲ್ಲೂ ಸಮಾನ ಅಂಕ ಪಡೆದಿದ್ದಾನೆ. ಬರೀ ಒಂದೇ ಅಂಕ ಮಿಸ್ ಮಾಡಿಕೊಂಡಿರುವ ಈತನು ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದಿದ್ದರಿಂದ ಕುಟುಂಬಸ್ಥರು, ಶಿಕ್ಷಣ ಸಂಸ್ಥೆಯವರು ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವೇಳೆ ಈ ವಿದ್ಯಾರ್ಥಿಯನ್ನು ಚಿಕ್ಕೋಡಿಯ ಡಿಡಿಪಿಐ ಮೋಹನ್ ಕುಮಾರ್ ಹಂಚಾಟೆಯವರು ಶಾಲು ಹೊದಿಸಿ ಸತ್ಕರಿಸಿ ಅಭಿನಂದಿಸಿದ್ದಾರೆ.
ಅಂದ್ರೆ ಸತ್ಕಾರ ಮಾಡ್ಲಿಕ್ಕೆ.
<laughs>
ಮತ್ತು ಅದನ್ನು ಮಾಡಿಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿಸ್ತೀವಿ. ಮತ್ತು ಅವರ ಪಾಲಕರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಅವ್ರ ಮಕ್ಕಳು ಈಗಾಗಲೇ ಇದೇ ಶಾಲೆಯೊಳಗನ ಪ್ರಾರಂಭದಿಂದ ಓದಿದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಆ ಕಾರಣದಿಂದ ಇದು ಈ ಶಾಲೆಯ ಒಂದು ಸಾಧನೆಯನ್ನು ಉತ್ತಮವಾಗಿದೆ ಅಂತ ನನ್ನ ಗಮನಕ್ಕೆ ಬಂತು. ಆ ಕಾರಣದಿಂದ ನಮ್ಮ ಇಲಾಖೆಯ ಮೂಲಕ ಮತ್ತೊಮ್ಮೆ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಮತ್ತು ಅವರ ಮುಂದಿನ ಅಭ್ಯಾಸಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡುವಂಥ ಕ್ರಮವನ್ನು ಮಾಡ್ತೀವಿ. ರಾಜ್ಯದಲ್ಲಿನೇ 2024ರ ಒಂದು ಫಲಿತಾಂಶವನ್ನ ಇವತ್ತು ನಾವು ಪಡೆದಿದ್ದೇವೆ. ಆ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಂತ ಸಿದ್ಧಾಂತ ಗಡಿಗೆ ಅವರು 624 ಅಂಕಗಳನ್ನು ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ, ರಾಜ್ಯಕ್ಕೆ ಎರಡನೇ ಸ್ಥಾನವನ್ನು ತಂದಿದ್ದಾರೆ ಮತ್ತು ಈ ಜಿಲ್ಲೆಯ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ ಮತ್ತು ರಾಜ್ಯಕ್ಕೆ ಎರಡನೇ ಸ್ಥಾನ ಬಂದಿರುವುದು ನಮ್ಮ ಜಿಲ್ಲೆಯ ಹೆಮ್ಮೆ. ಆ ಕಾರಣದಿಂದ ಈ ಜಿಲ್ಲೆಯ ಪ್ರಥಮ ಸ್ಥಾನ ಪಡೆದಂತ ವಿದ್ಯಾರ್ಥಿಗೆ ನಾನು ಇಲಾಖೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ BEO MR Munji, doctor Ashok Patil, JN Nandani, Amol Patil, Sujata Khanapuri, Babu Alakhanur, Sachin Patil, SB Patil, Vijay Kamble ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಹಳ ನಮ್ಮ ತಂದೆ ತಾಯಿ, ನಮ್ಮ ಟೀಚರ್ಸ್ ಅವರೇ ನಮ್ಮ ಸ್ಫೂರ್ತಿ ಆಗಿದ್ದಾರೆ.
ಯಾರು ಸ್ಫೂರ್ತಿ ಅಂತ? ಎಷ್ಟು ಅವರ್ ಮಾಡ್ತಿದ್ರಿ?
ಡೈಲಿ 6 ಅವರ್ ಸ್ಟಡಿ ಮಾಡ್ತಾ ಇದ್ದೆ. ಸಂಜೆ 6 ಗಂಟೆ ಹಿಡ್ದು ರಾತ್ರಿ 12 ಗಂಟೆವರೆಗೆ ಸ್ಟಡಿ ಮಾಡ್ತಾ ಇದ್ದೆ ಮತ್ತು ಬೆಳಗ್ಗೆ ಅದನ್ನು ರಿವೈಸ್ ಮಾಡ್ತಾ ಇದ್ದೆ.
ಏನು ಹೇಳ್ತೀರಾ ಈಗಿನ ವಿದ್ಯಾರ್ಥಿಗಳಿಗೆ?
ಈಗಿನ ವಿದ್ಯಾರ್ಥಿಗಳಂದರೆ ಅವರು ತಮ್ಮ ಟ್ಯಾಲೆಂಟನ್ನು ಗುರುತಿಸಿಕೊಂಡು ಅದನ್ನು ತಮ್ಮ ಗುರಿಯನ್ನು ಸಾಧಿಸುವವರೆಗೂ ಕನ್ಸಿಸ್ಟೆನ್ಸಿಯಲ್ಲಿ ಡೈಲಿ ಅವರು ಅದ್ರ ಬಗ್ಗೆ ಅಂದರೆ ತಮ್ಮ ಗುರಿಯನ್ನು ಸಾಧಿಸಲು ಅಭ್ಯಾಸ ಮಾಡಬೇಕಂತ ಹೇಳ್ತೀನಿ.
ಒಂದು ಮಿನಿಟ್ ಇಲ್ಲ.
ಇದನ್ನ ಮಾಡ್ತಾ ಇದ್ರಿ, ಸ್ಟಡಿ ಮಾಡ್ತಾ ಇದ್ರಿ?
ಡೈಲಿ 6 ಅವರ್ಸ್ ಸ್ಟಡಿ ಮಾಡ್ತಾ ಇದ್ದೆ. ಸಂಜೆ 6 ಗಂಟೆ ಹಿಡ್ದು ರಾತ್ರಿ 12 ಗಂಟೆ ತನಕ ಸ್ಟಡಿ ಮಾಡ್ತಾ ಇದ್ದೆ ಮತ್ತು ಬೆಳಗ್ಗೆ ಅದನ್ನ ರಿವೈಸ್ ಮಾಡ್ತಾ ಇದ್ದೆ ಒಂದು ಗಂಟೆ.
ಹೇಗೆ ಅನಿಸ್ತಾ ಇದೆ ಈಗ?
ಈಗ ಬಹಳ
ಸಾಧಾರಣ ವಿದ್ಯಾರ್ಥಿ ಇದ್ರಿ, ಈಗ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡ್ಕೊಂಡಿದ್ರಿ, ಏನು?
ಸ್ವಲ್ಪ ಆವಾಜ್ ಮಾತಾಡು.
ಈಗ ಬಹಳ ಸಂತೋಷವಾಗ್ತಾ ಇದೆ. ನಾ ಈ ಸಕ್ಸಸ್ಸನ್ನು ನಮ್ಮ ಸರ್ಗಳು, ನಮ್ಮ ಸ್ಕೂಲು, ನಮ್ಮ ಪೇರೆಂಟ್ಸು, ಫಾದರ್, ಮದರ್ ಇವರಿಗೆ ನಾನು ಸಮರ್ಪಿಸಲು ಇಚ್ಛಿಸುತ್ತೇನೆ ಸರ್. ನಮ್ಮ ಸರ್ಗಳು ಬಹಳ ಚೆನ್ನಾಗಿ ಪಾಠ ಮಾಡಿದರು. ಅವರು ವೆಲ್ ನೋನ್ ಫ್ಯಾಕಲ್ಟಿ ಇದ್ದಾರೆ. ಅವರು ಚೆನ್ನಾಗಿ ನಮಗೆ ಕಲಿಸ್ತಿದ್ರು ಮತ್ತು ಡೈಲಿ ನಮಗೆ ಪ್ರಾಕ್ಟೀಸ್ ಕ್ವಶನ್ ಅಂತ ಕೊಡ್ತಿದ್ರು. ಅವು ಸಹ ನಮಗೆ ಬಹಳ ಹೆಲ್ಪ್ ಆಗಿದ್ದಾವೆ. ಮತ್ತು ನಮಗೆ ಕೊನೆಗೆ 4 ಸರಣಿ ಎಕ್ಸಾಮ್ ಜೊತೆಗೆ ಒಂದು ಎಕ್ಸ್ಟ್ರಾ ನಮ್ಮ ಎಕ್ಸ್ಟ್ರಾ ಕ್ವಶನ್ ಪೇಪರ್ ಒಳಗೆ ನಮಗೆ ಡೈಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಿದ್ರು. ಇದು ಬಹಳ ಹೆಲ್ಪ್ ಆಗಿದೆ.
ಈಗ ಲೋಕೂರಿಂದ ಶೆಡ್ಬಾಳ ಎಷ್ಟು ಕಿಲೋಮೀಟರ್ ಆಗುತ್ತೆ ಮತ್ತೆ ಇಲ್ಲಿ ರೂಮ್ ಮಾಡಿದ್ರೆ ಹಂಗೆ ಅಪ್ ಅಂಡ್ ಡೌನ್ ಮಾಡ್ತೀರಾ?
ಈಗ ಜರ ಫೋನ್ करते, 1 मिनिट, ಫೋನ್ करते थांबा जरा.
ಇಲ್ಲ, ಲೋಕೂರದಿಂದ ಶೇಡ್ಬಾಳು 6 ಕಿಲೋಮೀಟ್ರ್ ಆಗುತ್ತೆ.
ಫೋನ್ करते थांबा जरा.
ನಾ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದೆ ಲೋಕೂರದಿಂದ.
ಏನ್ ಹೇಳಕ್ ಇಚ್ಛೆ ಪಡ್ತೀರಾ ಈಗಿನ ವಿದ್ಯಾರ್ಥಿಗಳಿಗೆ?
ಈಗಿನ ವಿದ್ಯಾರ್ಥಿಗಳಿಗೆ ಹೇಳಬೇಕಂದ್ರೆ ಎಲ್ಲರ ಒಳಗೆ ಒಂದು ಟ್ಯಾಲೆಂಟ್ ಇರುತ್ತೆ. ಅದನ್ನು ಅವರು ಗುರುತಿಸ್ಕೊಂಡು ಅವರು ಅದನ್ನು ತಮ್ಮ ಇದರೊಳಗೆ ಸ್ಟಡಿ ಮಾಡ್ತಾ ಅಭ್ಯಾಸ ಮಾಡ್ತಾ ಅದನ್ನ ಇನ್ನು ಮುಂದೆ ಮಾಡಬೇಕು, ಅವ್ರು ಕಾರ್ಯಗತವಾಗಬೇಕಂತ ಹೇಳ್ತೀನಿ.
ಸಿದ್ಧಾಂತ ಅವರ ತಂದೆ ಇದ್ದಾರೆ ಅವರು.
ಈಗ
ಅಭ್ಯಾಸ ಮಾಡ್ತಾ ಇದ್ದ ಸರ್ ಮನೆಯಲ್ಲಿ. ನಾವು ಒಕ್ಕಲ್ತನ ನಮ್ಮ ಕುಟುಂಬ. ಹಾಗಾಗಿ ಅವನು ಡೈಲಿ 12 ಗಂಟೆಗೆ ತನಕ ಅಭ್ಯಾಸ ಮಾಡಿ, ಆನಂತರ ಅವನು ದಿನಚರಿ ದಿನ ಸ್ಕೂಲಿಗೆ ಬರೋದು ಹೋಗೋದು, ಯಾವುದೇ ಒಂದು ಸ್ಕೂಲ್ ಅಟೆಂಡದಲ್ಲಿ ಇದು ಮಾಡ್ತಾ ಇಲ್ಲ. ಡೈಲಿ ರೆಗ್ಯುಲರ್ ಸ್ಕೂಲಿಗೆ ಬರ್ತಾ ಇದ್ದ ಸರ್, ಅಷ್ಟೇ.
ಬಡತನದಿಂದ ಬಂದವರು ಮುಂದೆ ಏನು UPSC ಮಾಡ್ತಾರ, ಏನು ಮೆಡಿಕಲ್ ಫೀಲ್ಡಿಗೆ ಹೋಗ್ತಾರೆ, ಏನು ಹೇಳಿದಾರೆ ನಿಮ್ಮ ಹತ್ರ?
ಬರ್ತನೇನು ಇಲ್ಲ ಸರ್ ನಮ್ಮದು ಇದೆ ಅಷ್ಟೇ. ಮೂರು ಮಂದಿ ಮಕ್ಕಳು ನಮಗೆ, ಇಬ್ಬರು ಹೆಣ್ಮಕ್ಕಳು ಮತ್ತು ಒಬ್ಬ ಗಂಡ. ಅವರು ಈಗ ಆಲ್ರೆಡಿ ಇದು ಎಕ್ಸಾಮ್ ಇದು PUC ಮುಗಿಸಿ ಮುಂದಿನ ಸ್ಟಡಿ ಮಾಡ್ತಾ ಇದ್ದಾರೆ. ಒಬ್ಬ SSLC ಮುಗಿಸಿ ಇನ್ನು ಮುಂದಿನ ಇದಕ್ಕೆ ಹೋಗ್ತಾರೆ.
ಈಗ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿರ್ತಾರೆ ಅಂತ ತಂದೆಗಳು ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡ್ಕೊಂಡಿರ್ತಾರೆ, ಅಂತ ಪಾಲಕರಿಗೆ ಏನು ಹೇಳ್ತಾರೆ?
ಏನಿಲ್ಲ, ತಮ್ಮ ಮಗು ಸ್ಕೂಲಿಗೆ ಬರ್ತಾ ಇದ್ದಾನೋ ಇಲ್ಲೋ ನೋಡಬೇಕು. ತಾವು ದಿನಾಲು ತಮ್ಮ ಮಗು ಏನು ಮಾಡ್ತಾ ಇದ್ದಾನೆ, ಅಭ್ಯಾಸ ಮಾಡ್ತಾ ಇದ್ದಾನೆ ಇಲ್ಲ, ಇದು ನೋಡಬೇಕಾಗ್ತದೆ ಪಾಲಕರು ಇದು ಮುಖ್ಯವಾಗಿ.
ಇವೆಷ್ಟು ಏನು ಸಿದ್ಧಾಂತ.
ಕರ್ನಾಟಕ ರಾಜ್ಯದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಕಾಗವಾಡ ತಾಲೂಕಿಗೆ ಹೆಮ್ಮೆ ತಂದಿರ್ತಾನೆ. ಅದಕ್ಕೆ ಆ ಶಾಲೆಯ ಆಡಳಿತ ಮಂಡಳಿಗೂ ಮತ್ತು ಎಲ್ಲ ಶಿಕ್ಷಕರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಸರ್ಕಾರಿ ಶಾಲೆಗಳು ಬರ್ತಾ ಇದೆ.
ಆಮೇಲೆ ಎರಡನೇದಾಗಿ ಈ ವರ್ಷ ನಾವು SSLC ಏನು ಮಕ್ಕಳಿಗೆ ಮತ್ತು ಉಳಿದಂಥ ಎಲ್ಲ ತರಗತಿ ಮಕ್ಕಳಿಗೆ ವಿಶೇಷವಾದಂಥ ಒಂದು ಪ್ಯಾಕೇಜನ್ನು ನಾವು ಜೂನ್ದಿಂದ ಪ್ರಾರಂಭ ಮಾಡಿದ್ದೇವೆ.
ಬಟ್ ಏನಾಗ್ತಾ ಇದೆ ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಸಾಧನೆಗೆ ಇದು ಇದ್ದಿಲ್ಲ. ಕೆಲವು ನಾವು ಫೇಲ್ಯೂರ್ಸ್ ಗಳನ್ನ ನಾವು ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ವಿಶೇಷ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಬರೀ ಪಾಸ್ ಆಗೋದಷ್ಟೇ ನೋಡ್ತಾ ಇದ್ದೀವಿ. ಆದ್ರೆ ಈಗ ನಾವು ಪ್ರಾರಂಭ ಮಾಡಿದ್ವಿ ಏನಾದ್ರು ಫೇಲ್ ಆದ ವಿದ್ಯಾರ್ಥಿಗಳು ಯಾಕೆ ಫೇಲ್ ಆದ, ಎದಕ್ಕೆ, ಯಾಕಂದ್ರೆ ನಾವು ಈಗ ಏನಂತಂದ್ರೆ ಎರಡನೇ ಪರೀಕ್ಷೆ ಈಗ ಸದ್ಯ ಈ ಪರೀಕ್ಷೆ ಒಂದನೇ ಪರೀಕ್ಷೆ ಆಗಿದೆ, ಇದು ಎರಡನೇ ಪರೀಕ್ಷೆ ಇರೋದ್ರಿಂದಾಗಿ ಕೆಲವು ವಿದ್ಯಾರ್ಥಿಗಳು ಮತ್ತೆ ನಾವು ಎರಡನೇ ಪರೀಕ್ಷೆ ತಗೋಬೇಕು, ಯಾವುದು ತಗೋಬಹುದು ಅನ್ನುವಂಥ ಇರ್ಬೋದು.
ಆಮೇಲೆ ಕೊನೆ ಕೊನೆಗೆ SSLC ಫಲಿತಾಂಶ ಕೊನೆಗೆ ಬಂದಾಗ 3 ತಿಂಗಳು ನಾವು ಶಾಲೆಯಲ್ಲೇ ಮಕ್ಕಳು ಮುಂಜಾನೆ 9ರಿಂದ 5 ಗಂಟೆವರೆಗೆ ಕುಳಿತುಕೊಂಡು ಓದುವುದನ್ನು ನಾವು ಮಾಡಿದ್ದೇವೆ. ಪಾಠಗಳನ್ನು ಹೇಳೋದಿಲ್ಲ, ಮಕ್ಕಳು ಕುಳಿತುಕೊಂಡು ಓದಬೇಕು. ಯಾವುದಾದ್ರೂ ಡೌಟ್ಸ್ ಇದ್ದರೆ ಮಾತ್ರ ಅದನ್ನು ನಮ್ಮ ಟೀಚರ್ಸ್ ಕೇಳಬೇಕು.
ಆ ಕಾರಣದಿಂದ ನಾವು ಅದ್ರ ಬಗ್ಗೆ ಮಾಡಿ ಮತ್ತೆ ಇನ್ನು ಸರ್ಕಾರಿ ಶಾಲೆಗಳು ಆಗಿದೆ, ಇಲ್ಲ ಅಂತಿಲ್ಲ.
ಕಂಟಿನ್ಯೂಯಸ್ ಆಗಿ ಅವ್ರು ಇಲ್ಲಿ ಕುತ್ಕೊಂಡು ಓದಬೇಕು. ಕಾನ್ಸ್ಟೆಂಟ್ ಸ್ಟಡಿ ಏನು ಮಾಡಿದ್ದಾರೆ ಆ ಪ್ರೋಗ್ರಾಮ ನಮಗೆ ಈ ವರ್ಷ ನಮಗೆ ಹೆಲ್ಪ್ ಆಗಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತದೆ.
ನಾವು ಇದಾವ ಫಲಿತಾಂಶ ಬಂದಿಲ್ಲ, ಇದಾವ ಅದರಲ್ಲಿ. ಬಟ್ ನಮ್ಮ ಈ ಒಂದು ವಿದ್ಯಾರ್ಥಿ 624 ತಗೊಂಡಿರುವಂತದ್ದು ನಾವು ಕಡಿಮೆ, ಇದಕ್ಕಿಂತ ಕಡಿಮೆ ತಗೊಂಡಿದ್ದಾನೆ ಅಲ್ಲಿ.
ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಗೆ, ಈ ನಮ್ಮ ತಾಲೂಕಿನ ಮಗು, ಚಿಕ್ಕೋಡಿ ಜಿಲ್ಲೆಗೆ ನಮ್ಮ ತಾಲೂಕು ಕಾಗವಾಡ ತಾಲೂಕಿನ ಮಗು ಪ್ರಥಮ ಬಂದಿದ್ದು ಮತ್ತು ಕರ್ನಾಟಕ ರಾಜ್ಯಕ್ಕೇನೆ ದ್ವಿತೀಯ ಬಂದಿದ್ದು ನಮ್ಮ ಕಾಗವಾಡ ತಾಲೂಕಿನ ಹೆಮ್ಮೆಯ ವಿಷಯ.
ಬಟ್ ಅವ್ರಿಗೆ ನಾವು ಇದು ಮಾಡೇ ಮಾಡ್ತೀವಿ. ಯಾಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳು ಕೆಲವು ಸಲ ಕಡಿಮೆ ಇರ್ಬೋದು. ಅವುಗಳನ್ನು ನಾವು ಎದುರಿಸಿ ನಿರಂತರ ಕ್ರಮ ಮಾಡ್ಲೇಬೇಕಾಗುತ್ತೆ. ಮತ್ತು ಮೂಲಭೂತ ಸೌಲಭ್ಯಗಳು ಈಗಾಗಲೇ ಚೆನ್ನಾಗಿದ್ದಾವೆ ಶಾಲೆಗಳು, ಪ್ರೌಢಶಾಲೆಗಳು.
ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾ ಈ ವಿಷಯ ಕುರಿತು ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತೀನಿ. ಏನಿದೆ ಅಂದರೆ, ನಾವು ಏನು ವಿದ್ಯಾ ಅಭ್ಯಾಸ ಮಾಡ್ತೇವೆ, ಗಡಿ ಭಾಗ ಅದು ಯಾವುದೇ ಒಂದು ನಾವು ಗಣನೆಗೆ ತೆಗೆದುಕೊಳ್ಳಲಾರದೆ ಸತತ ಮತ್ತು ಕಠಿಣ ಪರಿಶ್ರಮದಿಂದ ಏನು ನಾವು ಕೆಲಸ ಮಾಡಿದ್ದೇವೆ, ವಿದ್ಯಾರ್ಥಿಗಳು, ಶಿಕ್ಷಕರು, ಎಲ್ಲ ಕಚೇರಿಯವರು ಸತತ ಮತ್ತು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡಿದ್ರಿಂದ ಇದು ಯಶಸ್ವಿ ಆಗಿದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಮಾರ್ಕ್ಸ್ ಕಡಿಮೆ ತಗೊಂಡವರು ಇದ್ದಾರೆ. ಬಟ್ ಈ ಸಲ ನಾವು
Okay sir, thank you.
Punch ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.